ಹನಿವ ಮಳೆ, ಹಸಿರ ಬೆಳೆ, ಕರಿಯ ಮೋಡ, ಬಿಳಿಯ ಸುಮ, ಇರುಳ ಕಾಡು ಬೆಳಗೋ ಚುಕ್ಕಿ, ಗೂಡ ತೂಗಿ ಹಾರೋ ಹಕ್ಕಿ, ಕೆಸರ ಕೊಳದ ನೈದಿಲೆ, ಚಿಗುರು ಮರದ ಕೋಗಿಲೆ, ಹರಡಿಕಂಪ ಮೆಲ್ಲಗೆ ಅರಳಿನಲಿವ ಮಲ್ಲಿಗೆ, ಅಚ್ಚರಿಗಳ ಬೀಡಿದು, ವಿಸ್ಮಯಗಳ ಗೂಡಿದು, ಒಡಲಿನೊಳಗೆ ಕೋಟಿ ಜೀವ, ಹಸಿರಿನೊಳಗೆ ಮೀಟಿ ಭಾವ, ಒಲವ ಮಲೆಯ ನಾಡಿದು, ಸುರಿವ ಮಳೆಯ ಊರಿದು, ಇದುವೇ ನಮ್ಮ ಹೆತ್ತೂರು. ಇಂತಹ ಹತ್ತು ಹಲವು ನೈಸರ್ಗಿಕ ವಿಶೇಷತೆಗಳಿಂದ ಕೂಡಿರುವ ಹೆತ್ತೂರಿನ ಪ್ರಾಥಮಿಕ ಶಾಲಾ ಆವರಣದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಇಪ್ಪತ್ತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡು ದಿನಗಳ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಲಾಗಿದೆ. ನಾಡು ನುಡಿ ಸಂಸ್ಕೃತಿಯ ವೈಭವವನ್ನು ಪ್ರತಿಬಿಂಬಿಸುವ ಈ ಜಿಲ್ಲಾ ಕನ್ನಡ ನುಡಿ ಹಬ್ಬವನ್ನು ನಾವೆಲ್ಲರೂ ಸೇರಿ ಆಚರಿಸೋಣ. ಕನ್ನಡ ಡಿಂಡಿಮದ ಪತಾಕೆಯನ್ನು ಬಾನೆತ್ತರಕ್ಕೆ ಹಾರಿಸೋಣ. ಮಲೆನಾಡಿನ ಸುಂದರ ಮಡಿಲಿನ ಹೆತ್ತೂರಿನಲ್ಲಿ ನಡೆಯುವ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲ ಕನ್ನಡ ಮನಸ್ಸುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಕನ್ನಡ ನುಡಿ ಜಾತ್ರೆಯ ತೇರನ್ನು ಎಳೆದು ಸಂಭ್ರಮಿಸೋಣ. ಬನ್ನಿ, ಇದೇ ತಿಂಗಳ ಇಪ್ಪತ್ತ ಮೂರು ಮತ್ತು ಇಪ್ಪತ್ನಾಲ್ಕನೇ ದಿನಾಂಕಗಳನ್ನು ಕನ್ನಡ ನುಡಿ ಜಾತ್ರೆಗೆ ಮೀಸಲಾಗಿರಿಸೋಣ. ಕನ್ನಡ ನುಡಿ ತೇರನ್ನು ಸಂಭ್ರಮದಿಂದ ಎಳೆಯೋಣ.